ಓಂ ಶಂಕರಾಯ ನಮಃ. ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡುವಂತಹ ಒಂದು ವಶೀಕರಣ ತಂತ್ರ ಯಾವುದು ಅಂದರೆ, ಸ್ತ್ರೀ ಹಾಗೂ ಪುರುಷ ವಶೀಕರಣವನ್ನು ಮಾಡೋದು ಹೇಗಂತ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ಸುಲಭವಾಗಿ ಮತ್ತು ಒಂದು ಸರಳವಾದ ರೀತಿಯಲ್ಲಿ ಸ್ತ್ರೀ ಮತ್ತು ಪುರುಷ ವಶೀಕರಣ ಮಾಡೋದು ಹೇಗಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನೀವು ಯಾವುದೇ ಒಂದು ನಿಮ್ಮ ಸಮಸ್ಯೆ ಇಲ್ಲದೆ, ಮನೆಯವರ ಒಂದು ಸಮಸ್ಯೆ ಇಲ್ಲದೆ, ಫ್ರೆಂಡ್ಸ್ ಸಮಸ್ಯೆ ಇಲ್ಲದೆ, ಯಾರೇ ಒಬ್ಬರು ಕಾಣ್ತಾರೆ, ಅವ್ರು ಕಾಣ್ತಾರೆ, ಇವ್ರು ಕಾಣ್ತಾರೆ, ನನ್ನ ಹತ್ರ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಯಾಕಂದರೆ ಅಷ್ಟು ಸುಲಭ ಮತ್ತು ಸರಳವಾದ ರೀತಿಯಲ್ಲಿ ಈ ಒಂದು ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೂ ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ಯಾವುದೇ ರೀತಿಯಾಗಿ ಯಾವುದೇ ಒಂದು ಕೆಟ್ಟ ಯೋಚನೆ ಆಲೋಚನೆ ಮನಸ್ಸಲ್ಲಿ ಇಟ್ಕೊಂಡು ನೀವು ಮಾಡ್ತೀನಿ ಅಂತ ಹೇಳಿದ್ರೆ ಇದು ಖಂಡಿತವಾಗ್ಲೂ ನಿಮಗೆ ಫಲ ನೀಡುವುದಿಲ್ಲ ವೀಕ್ಷಕರೇ. ನೆನಪಿರಲಿ, ಯಾವುದೇ ಒಂದು ಕೆಟ್ಟ ಯೋಚನೆ ಆಲೋಚನೆ ಮನಸ್ಸಲ್ಲಿ ಇಟ್ಕೊಂಡು ನೀವು ಮಾಡ್ತೀನಿ ಅಂದರೆ ಫಲ ನೀಡುವುದಿಲ್ಲ. ಒಳ್ಳೆ ಯೋಚನೆ ಒಳ್ಳೆ ಮನಸ್ಸಲ್ಲಿ ಇಟ್ಕೊಂಡು ನೀವು ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಇದು ನಿಮಗೆ 100% ರಿಸಲ್ಟ್ ಸಿಗುತ್ತೆ ವೀಕ್ಷಕರೇ. ಹಾಗಾದರೆ ಇದನ್ನು ಮಾಡೋದು ಹೇಗಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೂ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡೋದನ್ನು ಮಾತ್ರ ಮರಿಬೇಡಿ. ಹಾಗೂ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡಲು ಬೇಕಾಗುವಂತಹ ವಸ್ತುಗಳು ಯಾವುದಂದರೆ, ಮೊದಲನೇದಾಗಿ ಬಿಳಿ ಹಾಳಿ ಬೇಕು, ನಂತರ ಒಂದು ಮಾರ್ಕರ್ ಬೇಕು, ಆಮೇಲೆ ಕೆಂಪು ಕುಂಕುಮ, ಹಳದಿ ಕುಂಕುಮ. ವೀಕ್ಷಕರೇ ನೋಡಿ, ಕೆಂಪು ಕುಂಕುಮ ನೀವು ದೇವಸ್ಥಾನದಲ್ಲಿ ತಂದಿರೋದಾಗಿರಬೇಕು. ಕೆಂಪು ಕುಂಕುಮ ಮತ್ತು ಹಳದಿ ಕುಂಕುಮ ದೇವಸ್ಥಾನದಿಂದ, ಅಂದರೆ ನೀವು ಇಷ್ಟಪಡುವಂತಹ ದೇವಸ್ಥಾನ ಎಲ್ಲಿ ಹೋಗಿರ್ತೀರಲ್ವ, ಆ ದೇವಸ್ಥಾನದಿಂದ ತಂದು ನೀವು ಇಟ್ಟಿರುವಂತಹ ಕೆಂಪು ಕುಂಕುಮ ಹಳದಿ ಕುಂಕುಮವನ್ನು ತಗೋಬೇಕು. ಒಂದು ವೇಳೆ ತಂದಿಲ್ಲ ಅಂದರೂ ಪರವಾಗಿಲ್ಲ, ದೇವರ ಮನೆಯಲ್ಲಿ ಇರುವಂತಹ ಕೆಂಪು ಕುಂಕುಮ ಹಳದಿ ಕುಂಕುಮವನ್ನು ತಂದಿಟ್ಕೊಂಡ್ರೆ ಸಾಕಾಗ್ತದೆ ವೀಕ್ಷಕರೇ. ಹಾಗಾದರೆ ಬನ್ನಿ, ಇದನ್ನು ಮಾಡೋದು ಹೇಗಂತ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಈ ರೀತಿ ಚೌಕಾಕಾರ ಹಾಕೋಬೇಕು. ಈ ರೀತಿ ಹಾಕೊಂಡ ನಂತರ ಇಲ್ಲಿ ಓಂ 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 ಓಂ, ಇಲ್ಲಿ ವಶಂ ಬಕಂ ವಶ್. ನೋಡಿ ವೀಕ್ಷಕರೇ, ಇಲ್ಲಿ ಓಂ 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 ವಶಂ ಬಕಂ ವಶ್ ಇಷ್ಟನ್ನು ನೀವು ಇಲ್ಲಿ ಬರ್ಕೊಳ್ಬೇಕಾಗ್ತದೆ. ನೋಡಿ ವೀಕ್ಷಕರೇ, ನಂತರ ಏನು ಮಾಡ್ಬೇಕಂದ್ರೆ ಇಲ್ಲಿ ಸ್ತ್ರೀ, ನೀವು ಸ್ತ್ರೀನ ವಶೀಕರಣ ಮಾಡೋದಾದ್ರೆ ಇಲ್ಲಿ ಸ್ತ್ರೀ ಅಂತ ಸ್ತ್ರೀ ಹೆಸರು ಬರಬೇಕು, ಸ್ತ್ರೀ ಹೆಸರು. ಇಲ್ಲಿ ಪುರುಷ ಹೆಸರು ಬರಬೇಕು.
ಒಂದು ವೇಳೆ ಇಲ್ಲಿ ನೀವು ಪುರುಷನ ವಶೀಕರಣ ಮಾಡಬೇಕಂದ್ರೆ ಇಲ್ಲಿ ಪುರುಷರ ಹೆಸರು, ಇಲ್ಲಿ ಸ್ತ್ರೀ ಹೆಸರು ಬರಬೇಕಾಗ್ತದೆ ವೀಕ್ಷಕರ, ನೆನಪಿರಲಿ. ಸ್ತ್ರೀ ವಶೀಕರಣ ಮಾಡಿದ್ರೆ ಇಲ್ಲಿ ಸ್ತ್ರೀ, ಇಲ್ಲಿ ಪುರುಷ, ಪುರುಷ ವಶೀಕರಣ ಮಾಡಿದ್ರೆ ಇಲ್ಲಿ ಪುರುಷ, ಇಲ್ಲಿ ಸ್ತ್ರೀ ಅಂತ ಬರಬೇಕಾಗ್ತದೆ ವೀಕ್ಷಕರೇ. ನಂತರ ನೀವು ಏನು ಮಾಡಬೇಕು ಅಂದರೆ ಇಲ್ಲಿ ಈ ಒಂದು ಕುಂಕುಮವನ್ನು ತೆಗೆದುಕೊಂಡು 3 ಬಾರಿ ವಶಂ ಬಕಂ ವಶಂ ಅಂತ ನೀವು 3 ಬಾರಿ ಚಿಮ್ಮಿಸ್ಬೇಕು. ಪ್ರೋಕ್ಷಣೆ ಮಾಡಿದ ನಂತರ ಹಳದಿ ಕುಂಕುಮಲ್ಲಿ ವಶಂ ಬಕಂ ವಶ್ ಅಂತ ನೀವು 3 ಬಾರಿ ಹೇಳಬೇಕು. ಈ ರೀತಿಯಾಗಿ ನೀವು ಎಷ್ಟು ಬಾರಿ ಅಂತ ಹೇಳಿದ್ರೆ 51 ಬಾರಿ ನೀವು ಹೇಳಬೇಕು. 51 ಬಾರಿ ನೀವು ಹೇಳಿದ ನಂತರ ಏನು ಮಾಡಬೇಕಂದ್ರೆ ಇದನ್ನು ಈ ರೀತಿಯಾಗಿ ನೀವು ಮಡಚಿ ನಿಮ್ಮ ತಲೆದಿಂಬಿನ ಕೆಳಗಡೆ ಇಟ್ಕೊಳ್ಬೇಕು. ಎಷ್ಟು? 3 ದಿನಗಳ ಕಾಲ ನಿಮ್ಮ ತಲೆದಿಂಬಿನ ಕೆಳಗಡೆ ಇಟ್ಕೊಳ್ಬೇಕು. ನಂತರದ ಅವಧಿಯಲ್ಲಿ ಇದನ್ನು ತೆಗೆದುಕೊಂಡು ಹೋಗಿ ಯಾವುದಾದ್ರೂ ಒಂದು ಬಟ್ಟೆಯಲ್ಲಿ ಅಥವಾ ಬಳ್ಳಿಯಲ್ಲಿ, ಅಂದರೆ ಕಪ್ಪು ದಾರದಲ್ಲಿ ಕಟ್ಟಿ ನೀವು ಯಾರನ್ನ ಇಷ್ಟಪಟ್ಟಿರ್ತೀರಲ್ಲ ಆ ಒಂದು ವ್ಯಕ್ತಿಯ ಮನೆ ಹತ್ತಿರ, ಅಂದರೆ ಒಂದು ಅರ್ಧ ಕಿಲೋಮೀಟ್ರ್ ಅಥವಾ 1 ಕಿಲೋಮೀಟರ್ ಅಂತರದಲ್ಲಿ ಅವ್ರ ಮನೆ ಹತ್ತಿರ ಎಲ್ಲಾದರೂ ಇದನ್ನು ಹೋಗಿಬಿಟ್ಟು ಬರಬೇಕಾಗ್ತದೆ. ಹೋಗಿಬಿಟ್ಟು ಬಂದಿದ ನಂತರ ನೀವೇನು ಮಾಡಬೇಕು, ಮನೆಯಲ್ಲಿ ಬಂದು ನೀವು ದೇವರಿಗೆ ನಮಸ್ಕಾರ ಮಾಡಿಬಿಟ್ಟು ನಿಮ್ಮ ದಿನನಿತ್ಯದ ಕಾರ್ಯ ಏನಿರ್ತಲ್ಲ ಅದನ್ನು ಮಾಡಬೇಕು. ನಂತರ 3 ದಿನಗಳ ನಂತರ ನೀವೇನು ಮಾಡಬೇಕು, ಪುನಃ ಹೋಗಿ ಇದನ್ನು ತೆಗೆದು ನೀವು ಒಂದು ಹಾಳು ಬಾವಿಯಲ್ಲಿ ಅಥವಾ ಒಂದು ಹಾಳು ಬಿದ್ದು ಮನೆಯಲ್ಲಿ ಇದನ್ನು ಎಸೆದ್ಬಿಟ್ಟು ಬರಬೇಕಾಗ್ತದೆ ವೀಕ್ಷಕರೇ. ಹಾಳು ಬಿದ್ದು ಮನೆಯಲ್ಲಿ ಅಥವಾ ಹಾಳು ಬಿದ್ದು ಬಾವಿಯಲ್ಲಿ ಇದನ್ನು ಎಸೆದ್ಬಿಟ್ಟು ಬರಬೇಕು. ನಂತರ ಇದು ಈ ಕಾರ್ಯ ಮಾಡಿದ 3 ದಿನಗಳ ನಂತರ ನಂತರದ 3 ದಿನಗಳ 3 ದಿನಗಳಾದಮೇಲೆ ನೀವು ಯಾರನ್ನ ಇಷ್ಟಪಟ್ಟಿರ್ತೀರಲ್ಲ ಅವರು ನಿಮ್ಮ ಬಳಿ ಬರ್ತಾರೆ ವೀಕ್ಷಕರೇ. ಇಲ್ಲಾಂದರೆ ನಿಮಗೆ ಒಂದು ಕರೆ ಮಾಡೋದಾಗಿರಲಿ, ಒಂದು ಮೆಸೇಜ್ ಮಾಡೋದಾಗಿರಲಿ, ನಿಮ್ಮನ್ನು ಮಾತಾಡಿಸಲು ಪ್ರಯತ್ನಿಸೋದಾಗಿರಲಿ, ಈ ಒಂದು ಏನು ನಡವಳಿಕೆ ನಿಮಗೆ ಕಂಡುಬರ್ತದೆ. ಈ ಒಂದು ಆಗು ಹೋಗುಗಳೇನಿರ್ತದಲ್ಲ ಅದು ನಿಮಗೆ ಕಂಡುಬರ್ತದೆ. ಅವ್ರನ್ನ ಮೀಟ್ ಮಾಡೋಕ್ಕೆ ಪ್ರಯತ್ನಿಸ್ತಾರೆ, ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಮೆಸೇಜ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ಹೇಳೋ ಅವಶ್ಯಕತೆ ಇಲ್ಲ. ಇದು ಈ ಒಂದು ಕಾರ್ಯ ನೀವು ಶ್ರದ್ಧೆ ಹಾಗೂ ಮನಸ್ಪೂರ್ವಕವಾಗಿ ಪೂರ್ತಿಯಿಂದ ನೀವು ಮಾಡಿ ಕಾರ್ಯ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಸಿಕ್ಕಿಲ್ಲ ಅಂದರೆ ಆಗ ಹೇಳಿ ವೀಕ್ಷಕರೇ. ಒಂದು ವೇಳೆ ಈ ಒಂದು ಕಾರ್ಯ ನಿಮ್ಮಲ್ಲಿ ಮಾಡಲು ಸಾಧ್ಯವಾಗ್ತಿಲ್ಲ ಅಂತ ಹೇಳಿದ್ರೆ ಚಿಂತೆ ಪಡೋ ಅವಶ್ಯಕತೆ ಇಲ್ಲ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಿದೆ, ನಿಮ್ಗೆ ಯಾವ ಬೇಕಾದರೂ ಕಾಲ್ ಮಾಡ್ಬೋದು. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನಾವು ಸ್ಪಂದಿಸ್ತೀವಿ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳ, ನಿಮ್ಮದು ಯಾವುದೇ ಒಂದು ಗುಟ್ಟಾದ ಸಮಸ್ಯೆಗಳಿದ್ದರೂ ಶೀಘ್ರದಲ್ಲೇ ಶಾಶ್ವತ ಪರಿಹಾರವನ್ನು ನಾವು ಮಾಡಿಕೊಡ್ತೀವಿ. ಎಲ್ಲರಿಗೂ ನಮಸ್ಕಾರ.